ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ನಾನು ನಿಮ್ಮನ್ನು ಇವತ್ತು ನಾವು ಒಂದು ಟ್ರಿಪ್ ಹೋಗಿದ್ವಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು, ಆ ಟ್ರಿಪ್ಪಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಎಲ್ಲಿಗೆ ಬಂದಿದ್ದೀನಿ ಅಂತ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಸವದತ್ತಿ ಎಲ್ಲಮ್ಮನ ದೇವಸ್ಥಾನಕ್ಕೆ ಫಸ್ಟು ಎಂಟ್ರಿ ಕೊಟ್ವಿ. ಶನಿವಾರ ಬೆಳಗ್ಗೆ 5 ಗಂಟೆಗೆ ಮನೆಯಿಂದ ಹೊರಟಿದ್ವಿ. ಅಲ್ಲಿ ಇಲ್ಲಿ ತಿನ್ಕೊಂಡು ಉಣ್ಕೊಂಡು ಹೋಗೋಷ್ಟೊತ್ತಿಗೆ ಸರಿ ಆಯಿತು. ಹೋಗ್ಬಿಟ್ಟು ನೋಡಿ, ಇವರೆಲ್ಲ ನಾವೆಲ್ಲರೂ ಸೇರ್ಕೊಂಡು ಏನು ಮಾಡ್ತಿದ್ದೀವಿ ಅಂದರೆ, ಅಲ್ಲಿ ಸಣ್ಣಕ್ಕೆ ನಾವು ಹೋಗಿ ಇಳಿಯೋದಕ್ಕೂ ಮಳೆ ಶುರುವಾಗಬೇಕಾ, ಮಿರಿ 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 ಮಳೆ ಶುರುವಾಯಿತು. ಸ್ವಲ್ಪ ಸಣ್ಣಕ್ಕಿದೆ ಮಳೆ ಬಿಡು ಅಂದ್ಕೊಂಡು ಛತ್ರಿನೂ ತೊಗೊಂಡೋಗಿಲ್ಲ ನಾವು ಯಾರೂ. ಯಾಕಂದರೆ ಈ ಕಡೆ ನಮ್ಮ ಕಡೆ ಅಷ್ಟು ಮಳೆ ಇರಲಿಲ್ಲ. ಅಲ್ಲಿ ನಾನು ಹೋಗಿ ಬಂದೆ ಆಗಲೇ ಈಗ ಒಂದು 20 ದಿವಸ ಆಗೋಯಿತು. ನಾನು ಲೇಟಾಗಿ ಹಾಕ್ತಾಯಿದ್ದೀನಿ, ಏಕೆಂದರೆ ಕಾರ್ತಿಕ್ ಮಾಸದಲ್ಲಿ ನಾವು ಹೋಗಿದ್ದು ಸವದತ್ತಿ, ಹಾಗೆ ಇನ್ನೂ ಸುಮಾರು ಕಡೆ ಹೋಗಿದ್ದು. ಇದು ಮೊದಲನೇ ಭಾಗ. ಮೊದಲನೇ ದಿನ ನಾವು ಶನಿವಾರ ಏನು ಮಾಡಿದ್ವಿ, ನಾವು ಸವದತ್ತಿ ಎಲ್ಲಮ್ಮ ದೇವಸ್ಥಾನಕ್ಕೆ ಹೋದ್ವಿ. ನೋಡಿ, ನಾವು ಕ್ಯೂ ನಿಂತಿದ್ದೀವಿ. ಸಿಕ್ಕಾಪಟ್ಟೆ ಜನ ಅಂದರೆ ಹೇಳೋ ಹಾಗಿಲ್ಲ, ಅಷ್ಟು ಜನ ಕ್ಯೂ ನಿಂತ್ಕೊಂಡಿದ್ವಿ. ನಿಮಗೆಲ್ಲ ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಒಂದು ರೌಂಡು ನಿಮಗೆ ತೋರಿಸೋಣ ಅಂತ ಬಿಟ್ಟು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಮ್ಮ ಗ್ಯಾಂಗ್ ಅಲ್ಲಿ ನಿಂತಿದೆ ಎಲ್ಲ ಹಿಂದ್ಗಡೆಯಿಂದ. ಅಲ್ಲಿ ಕೈ ಹಿಂಗೆ ಹಿಂಗೆ ಅಂತಿದ್ದಾರೆ, ನಾನು ಕಾಣಿಸ್ತಿಲ್ಲ, ನೀನು ಕಾಣಿಸ್ತಿಲ್ಲ ಅಂತ ನನ್ನ ಹತ್ರ ಗಲಾಟೆ. ನಾನು ಕಾಣಿಸ್ತಿಲ್ಲ, ನನ್ನನ್ನು ತೋರಿಸಿ, ನಿನ್ನನ್ನು ತೋರಿಸಿ ಅಂತ. ಅದಕ್ಕೆ ಮತ್ತೆ ನೋಡೋಣ ಅಂತ ನಾನು ಬ್ಯಾಕ್ ಕ್ಯಾಮ್ರದಿಂದ ನಾನು ಈ ಕಡೆ ನಿಂತ್ಕೊಂಡು ಹಿಡಿದ್ರೆ ಅದು ಅಷ್ಟು ಉದ್ದಕ್ಕೆ ಹೋಗೋದಿಲ್ಲ. ಅಂದರೆ ಜನ ಅಂದರೆ ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ. ಮತ್ತು ಒಂದು ರೌಂಡ್ ನಾನು ವಾಪಸ್ ನಾನಂತೂ ಹೋಗ್ಲಿಕ್ಕಾಗೋದಿಲ್ಲ ಆ ಕಡೆ ಹಿಂದೆ. ನೋಡಿ ಎಷ್ಟು ಜನ, ದೇವಸ್ಥಾನ ಕಾಣ್ತಿದೆ ನೋಡಿ ಅಲ್ಲಿ ದೇವಸ್ಥಾನ. ಅಲ್ಲಿ ಒಂದು ಭಂಡಾರ ಕೊಡ್ತಾರೆ, ಅಲ್ಲೆಲ್ಲರೂ ಮಾರ್ತಾ ಇರ್ತಾರೆ. ಆ ಭಂಡಾರ ತಗೊಂಡು ಆ ಗೋಡೆಗೆ ನಮ್ಗೆ ಒಳ್ಳೇದಾಗಲಿ, ನಮ್ಮ ಮನೆಗೆ ಒಳ್ಳೇದಾಗಲಿ, ನಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗಲಿ ಹಾಗೆ ಅಂತ ಏನಾದ್ರು ನಮ್ಮ ಕೋರಿಕೆ ಏನೇ ಇದ್ರೂ ಅದನ್ನು ಹೀಗೆ ಎರಚಬೇಕಂತೆ. ಅದನ್ನು ನಾವೆಲ್ಲ ತೊಗೊಂಡಿದ್ವಿ. ಈ ಮಕ್ಕಳು ನನ್ನ ವೀಡಿಯೋ ನೋಡೋದು ನೋಡಿ ತುಂಬ ಖುಷಿಯಿಂದ ಹಾಯ್ ಹಾಯ್ ಅಂತಿದ್ರು. ನನಗದು ಖುಷಿ ಆಯಿತು ಆ ಮಕ್ಕಳು ನೋಡಿ. ಅದಕ್ಕೆ ಆ ಮಕ್ಕಳನ್ನ ತೆಗೆದೆ, ಎಲ್ಲರೂ ಹಾಯ್ ಹಾಯ್ ಅಂತಿದ್ರು. ವೀಡಿಯೋ ಮಾಡೋದು ನೋಡಿಬಿಟ್ಟು ಖುಷಿ ಆಯಿತು. ಎಷ್ಟು ವಯಸ್ಸಾದವರು ಎಲ್ಲರೂ ಅಷ್ಟೇ ಎಷ್ಟು ಖುಷಿ ಪಡ್ತಾರೆ ಅಂದರೆ ನೋಡಿ ಇದು. ಆಮೇಲೆ ನಾವು ದೇವಸ್ಥಾನದ ಒಳಗಡೆ ಹೋಗಿ ಅದನ್ನು ತೋರಿಸ್ಲಿಲ್ಲ ನಾನು ನಿಮಗೆ, ಯಾಕೆಂದರೆ ಮಳೆ ತುಂಬ ಮಳೆ ಇತ್ತು ಮತ್ತು ಕತ್ತಲೆ ಆಗಿತ್ತು. ದೇವಸ್ಥಾನದ ಒಳಗಡೆ ಎಂಟ್ರಿ ಇಲ್ಲ ಮಾಡಲಿಕ್ಕೆ. ಹಾಗೆ ಇದು ಏಳು ಕೊಳ ಅಂತ ಹೇಳ್ತಾರಲ್ಲ, ಏಳು ಕೊಳ್ಳದ ಎಲ್ಲಮ್ಮ.
7 ಕೊಳ ಇದೆ ಇಲ್ಲಿ. ಈ ಕೊಳದಲ್ಲಿ ನಾವು ಸ್ನಾನ ಮಾಡಿ ಈ ತೀರ್ಥ ಸ್ನಾನ ಮೈಗೆ ಹಾಕ್ಕೊಂಡು ಕುಡಿದು, ಅಂದರೆ ತೀರ್ಥವಾಗಿ ಸೇವನೆ ಮಾಡಿ, ಹಾಗೆ ಮೈಗೆ ಹಾಕ್ಕೊಂಡ್ರೆ ರೋಗ ರುಜಿನಗಳೆಲ್ಲ ಹೋಗುತ್ತೆ ಅನ್ನೋ ಒಂದು ಪ್ರತೀತಿ. ಹಾಗೆ ಎಲ್ಲಮ್ಮ ಇಲ್ಲಿ ಸ್ನಾನ ಮಾಡ್ತಿದ್ಲು ಅಂತ ಅಲ್ಲಿ ಯಾರೋ ಹೇಳಿದರು ನನಗೆ. ಅವರು ಸ್ನಾನ ಮಾಡಿ ಉಪಯೋಗಿಸ್ತಿದ್ದಂಥ ನೀರು ಅಂತ ಹೇಳಿದರು. ಇಲ್ಲಿ ಸ್ನಾನ ಮಾಡಿ ಪೂಜೆ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ನೋಡಿ, ಅದು ಬಂಡೆ ಒಳಗೆ ನೀರು ಬರುತ್ತೆ. ಅಲ್ಲಿಂದ ನಾವು ದೇವಸ್ಥಾನದಿಂದ ಹೊರಗೆ ಬಂದು ಅಲ್ಲಿಂದ ನಾವು ಅಲ್ಲಿ ಉಳಿದಿದ್ವಿ, ಒಂದು ಕಡೆ ಸ್ಟೇ ಆಗಿದ್ವಿ. ಅದು ಮಾರನೇ ದಿವಸ ನಾವು ಬೆಳಗ್ಗೆನೆ ಸ್ನಾನ ತಿಂಡಿ ಎಲ್ಲ ಮುಗಿಸಿ ನೋಡಿ ಬಸ್ಸಲ್ಲಿ ಹೊರಟಿದ್ದೀವಿ. ಮತ್ತೆ ಎಲ್ಲಿಗೆ ಹೊರಟಿದ್ದೀವಿ ಅಂತ ಹೇಳ್ತೀನಿ ನಾನು. ಅಲ್ಲಿಂದ ಅಂದರೆ ನಾನು ದೇವಸ್ಥಾನ ಒಳಗಡೆ ಎಲ್ಲ ತೋರಿಸ್ಲಿಕ್ಕಾಗಲಿಲ್ಲವಲ್ಲ, ಹಾಗಾಗಿ ಈಗ ನೆಕ್ಸ್ಟ್ ಹೋಗೋ ದೇವಸ್ಥಾನ ಸ್ವಲ್ಪ ತೋರಿಸ್ತಿದ್ದೀನಿ ನೋಡಿ. ಇವಾಗ ಹೇಗೆ ಹೋಗಿ ಅಂದರೆ ಇಲ್ಲಿ ವ್ಯೂಸ್ ಎಷ್ಟು ಚೆನ್ನಾಗಿದೆ ರಸ್ತೆ. ಆಮೇಲೆ ಬೆಳಗ್ಗೆನೆ ಹೊರಟಿದ್ದೀವ ನಾವು. ಬೆಳಗ್ಗೆ ಬೆಳಗ್ಗೆ ಟಿಫನ್ನು ಮಾಡಿಲ್ಲ, ಹಾಗೆ ಹೊರಟಿದ್ದೀವಿ. 7 ಗಂಟೆ ಅಲ್ಲಿ 6 ಗಂಟೆಗೆ ಹೊರಡೋದು ಅಂತ ಮಾತಾಡ್ಕೊಂಡಿದ್ದು ಎಲ್ಲ 7 ಗಂಟೆ ಆಗೋಯ್ತು. ಎಲ್ಲರೂ ರೆಡಿ ಆಗೋಷ್ಟೊತ್ತಿಗೆ 7, 7:30 ಆಗೋಯ್ತು. ಅಲ್ಲಿಂದ ಹೊರಟ್ವಿ ನೋಡಿ. ನಮ್ಮ ಎಲ್ಲ ನೋಡಿ ಹೇಗೆ ಕೂತಿದ್ದಾರೆ, ಎಲ್ಲ ಮೊಬೈಲಲ್ಲಿ ಮುಳುಗೋಗಿದ್ದಾರೆ ಕೆಲವೊಬ್ಬೊಬ್ಬರು. ಕೆಲವರಿಗೆ ಮತ್ತೆ ನಿದ್ದೆ ಬರ್ತಾ ಇದೆಯಂತೆ, ಅದಕ್ಕೆ ನಗ್ತಾ ನಾನು ವೀಡಿಯೋ ಮಾಡ್ತಾ ಇದ್ದೆ. ಎಲ್ಲ ರೆಡಿಯಾಗಿ ಇವತ್ತೆಲ್ಲ ಸೀರೆ ಉಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಖುಷಿ ಖುಷಿಯಾಗಿ ನಗ್ತಾ ಇದ್ದೆ ನಾನು ಅವ್ರ ಹತ್ರ ಹೇಳ್ಕೊಂಡು. ಹಾಗೆ ನಿಮಗೆ ನಮ್ಮ ಡ್ರೈವರು ಏನೇನು ಇಟ್ಕೊಂಡಿದ್ದಾರೆ ನೋಡಿ ನಮ್ಮ ಗಾಡಿಯಲ್ಲಿ, ಖುಷಿ ಆಯಿತು ನನಗೆ ಅದನ್ನು ನೋಡಿ. ತೋರಿಸ್ತೀನಿ ನಾನು ನಿಮ್ಗೆ ಇವಾಗ. ಈ ರಸ್ತೆ ಯಾಕೆ ತೋರಿಸ್ತೀನಿ ಅಂದರೆ, ಈ ಕಡೆ ಆ ಕಡೆ ಗಿಡಗಳು ಮರಗಳೆಲ್ಲ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಮಲೆನಾಡಿನ ಥರ ಮರಗಳು ಗಿಡಗಳೆಲ್ಲ, ಆದರೆ ಇಲ್ಲಿ ಬೇರೆ ಥರ ಒಂಥರ ಚೆನ್ನಾಗಿದೆ, ಒಂಥರ ವ್ಯೂ ಚೆನ್ನಾಗಿದೆ. ಹಾಗೆ ಎಲ್ಲ ನೋಡಿ ನಿದ್ದೆ ಬರ್ತಾಯಿದೆ ಒಬ್ರಿಗೆ ಒಬ್ರಿಗೆ ಮೊಬೈಲ್ ನೋಡಿ. ಪುನೀತ್ ರಾಜ್ಕುಮಾರ್ ಅವ್ರದ್ದು ಫೋಟೋ ಮತ್ತು ನಮ್ಮ ಶಂಕರಣ್ಣನ ಫೋಟೋ ಎಲ್ಲ ಇಟ್ಕೊಂಡಿದ್ದಾರೆ ನಮ್ಮ ಡ್ರೈವರು. ನಮ್ಗೆ ಖುಷಿ ಆಯ್ತು ಅದನ್ನು ನೋಡಿ. ಹಾಗೆ ನಮ್ಮನ್ನು ಕರ್ಕೊಂಡು ಹೋಗೋ, ಸೇಫಾಗಿ ಕರ್ಕೊಂಡೋಗಿ ಕರ್ಕೊಂಬರುವಂಥ ಸಾರಥಿ ಇವರು. ಅದಕ್ಕೆ ಇವ್ರಿಗೆ ಹೇಳ್ತಾ ಇದ್ದೆ, ನೀವು ನಮ್ಮನ್ನು ಕರ್ಕೊಂಡೋಗೋ ಸಾರಥಿ ಅಂತ. ಅವ್ರ ಪಾಪ ಮುಖನೂ ಈ ಕಡೆನೂ ನೋಡಲ್ಲ ಹುಡುಗ, ಪಾಪ ಚಿಕ್ಕವರು, ನಮ್ಮ ಮಕ್ಕಳಿದ್ದ ಹಾಗೆ ಇದ್ದಾರೆ. ಹಾಗೆ ನೋಡಿ ಬನಶಂಕರಿಗೆ ಬಂದ್ವಿ ನಾವು, ಬಾದಾಮಿ ಬನಶಂಕರಿಗೆ ಬಂದ್ವಿ. ಬಂದು ಇವಾಗ ಇಲ್ಲಿ ಗಾಡಿಯಿಂದ ಕೆಳಗೆ ಇಳಿದು ಬಂದು ಹಾಗೆ ಒಳಗಡೆ ಹೋಗೋಣ ಅಂತ ಬಿಟ್ಟು ಎಂಟ್ರೆನ್ಸಲ್ಲೇ ಎಲ್ಲ ಬರ್ತಾ ಇದ್ದಾರೆ. ಆ ಕಡೆ ಗಾಡಿ ಎಲ್ಲ ನಿಲ್ಲಿಸ್ಬಿಟ್ಟು ಈ ಕಡೆ ಹೋಗ್ರಿ ಅಂತ ಕಳಿಸಿದ್ರು. ಈ ಕಡೆ ಬಂದ್ವಿ. ನಾನಿದು ಎರಡನೇ ಸಲ ಹೋಗ್ತಿರೋದಷ್ಟೇ ಬನಶಂಕರಿಗೆ, ಬಾದಾಮಿ ಬನಶಂಕರಿಗೆ. ಯಾರ್ಯಾರೆಲ್ಲ ಬಾದಾಮಿ ಬನಶಂಕರಿ ನೋಡಿದ್ದೀರಾ, ನೋಡಿದ್ದೀವಿ ಅಂತ ಕಮೆಂಟ್ ಮಾಡಿ, ನೋಡಿಲ್ಲ ಅಂದರೆ ನೋಡಿಲ್ಲ ಅಂತ ಕಮೆಂಟ್ ಮಾಡಿ. ಹಾಗೆ ಅದರ ಮುಂದೆ ದೇವಸ್ಥಾನದ ಮುಂದೆ ರೋಡಿಂದ ಹೊರಗಡೆ ಒಂದು ದೊಡ್ಡದೊಂದು ಕೊಳ ಇದೆ. ಕೊಳ ಅಂದರೆ ಇದು ದೇವಸ್ಥಾನದ ಕೊಳ ಅಂತಾರಲ್ವ, ತೀರ್ಥ ಕೊಳ ಕೊಳ ಅಂತ. ಹಾಗೆ ಕೆರೆ, ಕೆರೆ ಅಲ್ಲ ಇದು ಕೊಳ ಅಂತಲೇ ಹೇಳ್ತಾರೆ ಸಾಧಾರಣ ದೇವಸ್ಥಾನದಲ್ಲಿ ಇರೋದು. ತುಂಬ ದೊಡ್ಡ ಕಲ್ಯಾಣಿ, ತುಂಬ ಚೆನ್ನಾಗಿದೆ.
ತುಂಬ ಕ್ಲೀನಾಗಿದೆ. ಆದರೆ ಒಂದು ಕಡೆ ಮಾತ್ರ ಬಟ್ಟೆ ಎಲ್ಲ ಹಾಕಿ ಇದು ಮಾಡಿದರು, ಗಲೀಜು ಮಾಡಿದ್ರು. ಅಷ್ಟು ಬಿಟ್ಟರೆ ಇನ್ನೆಲ್ಲ ತುಂಬ ಕ್ಲೀನಾಗಿದೆ. ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಫೋಟೋ ತಕ್ಕೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋದು. ಹಾಗೆ ಮಳೆ ಬೇರೆ ಅದನ್ನೆಲ್ಲ ನಾನು ಮಳೆ ಇಲ್ಲೂ ಕೂಡ ಮಳೆ ಹುಯ್ದು ನಿಂತಿತ್ತು. ಇಲ್ಲಾದರೂ ಪರವಾಗಿಲ್ಲ, ನಾನು ಒಂದಿಷ್ಟು ವೀಡಿಯೋ ಮಾಡಿಕೊಂಡೆ. ಮತ್ತು ಸವದತ್ತಿಯಲ್ಲಂತೂ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಕತ್ತಲೆ ಬೇರೆ ಆಗಿತ್ತು ನಮಗೆ. ಮಳೆ ಸಿಕ್ಕಾಪಟ್ಟೆ ಜಿನುಗ್ತಾನೆ ಇತ್ತು. ಮತ್ತು ನಮಗೆ ಗೊತ್ತಿಲ್ವಲ್ಲ, ಫಸ್ಟ್ ಹೋಗಿರೋದಲ್ವ, ಹೇಗೆ ಹೋಗಿ ಹೇಗೆ ಬರಬೇಕು ಅನ್ನೋದೆಲ್ಲ ಗೊತ್ತಿರಲಿಲ್ಲ. ಹಾಗೆ ನೋಡಿ, ದೇವಸ್ಥಾನದ ಒಳಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಎಷ್ಟು ಜನ ಗೊತ್ತಾ, ಸಿಕ್ಕಾಪಟ್ಟೆ ಜನ. ಎಲ್ಲಿ ಹೋದರೂ ಜನ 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 ಜನ. ಎಲ್ಲಿಂದ ಬರ್ತಾರೋ ಎಲ್ಲಿಂದ ಹೋಗ್ತಾರೋ ಅನಿಸುತ್ತೆ ಒಂದೊಂದು ಸಲ ಅಲ್ವಾ. ಈಗ ನಾವು ಹೋದಂಗೆ ಅವರು ಬರ್ತಿರ್ತಾರೆ. ಆದರೆ ಯಾವ ದೇವಸ್ಥಾನಕ್ಕೆ ಹೋಗಿ ಯಾವ ಪ್ರೇಕ್ಷಣೀಯ ಸ್ಥಳಕ್ಕೆ ಹೋಗ್ರಿ, ಜನ ಜನ. ಇನ್ನೂ ನಾವು ಸುಮಾರು ಕಡೆ ಹೋಗಿದ್ವಿ, ಅದನ್ನೆಲ್ಲ ವೀಡಿಯೋ ಎರಡನೇ ಭಾಗ ಬರುತ್ತೆ. ಹಾಗೆ ಇಲ್ಲಿ ನಾವು ಕಾಲು ತೊಳ್ಕೊಂಡು ಒಳಗಡೆ ದೇವಸ್ಥಾನದ ಒಳಗಡೆ ಈ ಕಂಬ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಚಿನ್ನದ್ದೋ ಅಥವಾ ಕಂಚಿಂದೋ ಗೊತ್ತಿಲ್ಲ, ಗರುಡಗಂಬ ಅಂತಾರಲ್ಲ, ಅದ್ರ ಸುತ್ತ ದೇವನ ದೇವತೆಗಳದು ಪ್ರತಿಬಿಂಬನ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ನನಗಿಷ್ಟ ಆಯಿತು. ಒಂದು ಚೌಕ ಥರ ಮಾಡಿದ್ದಾರೆ, ನಾಲ್ಕು ಚೌಕ ಥರ ಒಂದು ಬಾಕ್ಸು. ಆ ಬಾಕ್ಸು ಪೂರ್ತಿ ಸುತ್ತಲೂ ದೇವತೆಗಳನ್ನು ಪ್ರತಿಬಿಂಬನ ಒಂಥರ ಇದರಲ್ಲಿ ಕೆತ್ತಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಹೋಗೋದು ಅಂದ್ಕೊಂಡ್ವಿ ನಾವು. ಇಲ್ಲಿ ಒಂದು ಕಡೆ ಅದು ನೋಡಿದರೆ ಅದೇನೋ ದುಡ್ಡು ಕೊಟ್ಟು ಎಂಟ್ರಿ ಹೋಗ್ತಾರಲ್ಲ, ಒಳಗೆ ಹೋಗ್ತಾರಲ್ಲ ಡೈರೆಕ್ಟಾಗಿ, ಅದಂತೆ. ನಾವು ಮತ್ತೆ ವಾಪಸ್ ಬಂದ್ವಿ ಅಲ್ಲಿಂದ. ಇದನ್ನ ನೋಡ್ಕೊಂಡು ಈ ಥರ ಇಲ್ಲಿ ನೋಡ್ಕೊಂಡು ಇದನ್ನ ತಕ್ಕೊಂಡೆ ನಾನು. ಈ ದೇವ್ರ ಬಗ್ಗೆ ಇದನ್ನ ದೇವಸ್ಥಾನದ ಬಗ್ಗೆ ಇದು ಹೇಳಿದಾರಲ್ಲ, ಇದನ್ನ ನೋಡಿಕೊಂಡು ನಾಮಫಲಕ ಅಂತಲೇ ಏನು ಹೇಳ್ತಾರೆ ನೋಡಿ. ದೇವಸ್ಥಾನ ದೀಪದ ಕಂಬಗಳು ನೋಡಿ ಹೇಗಿದೆ ಅಂತ. ಇದೆಲ್ಲ ದೀಪ ಹಚ್ತಾರಂತೆ ಇಲ್ಲೆಲ್ಲನೇ, ತುಂಬ ಚೆನ್ನಾಗಿದೆ. ಇದ್ರ ಬಗ್ಗೆ ಏನಾದ್ರು ಗೊತ್ತಿದ್ರೆ, ಯಾರು ಗೊತ್ತಿದ್ರೆ ಹೇಳಿ, ನನಗೆ ಗೊತ್ತಿಲ್ಲ ಅಷ್ಟೊಂದು ಅದ್ರ ಬಗ್ಗೆ. ಅದಕ್ಕೆ ನಾನು ಅಷ್ಟೆಲ್ಲ ದೇವಸ್ಥಾನದ ಬಗ್ಗೆ ನನಗೇನು ಅಷ್ಟೊಂದು ಗೊತ್ತಿಲ್ಲದಕ್ಕೋಸ್ಕರ ನಾನು ಅದ್ರ ಬಗ್ಗೆ ಏನೂ ಹೇಳಲ್ಲ. ಯಾಕಂದರೆ ನಾವು ಅವಾಗವಾಗ ಹೋಗ್ತಾಯಿದ್ರೆ ಎಲ್ಲ ಪೂರ್ತಿ ಗೊತ್ತಿರುತ್ತೆ. ನಮ್ಮೂರಿನ ದೇವಸ್ಥಾನ ಆದರೆ ಏನು ಮಾಡ್ತಾರೆ ಏನು ಅಂತ ಗೊತ್ತಿರುತ್ತೆ. ಬರೀ ದೇವ್ರ ಭಕ್ತಿ ಮಾಡ್ಕೊಂಡು ಬರ್ಬೋದು ಅಷ್ಟೇ. ಬೇರೆ ಊರಿನ ದೇವಸ್ಥಾನಕ್ಕೆ ಹೋದರೆ ಅದ್ರ ಬಗ್ಗೆ ನಮಗೆ ಸಂಶೋಧನೆ ಆಗಲಿ, ದೇವ್ರ ಬಗ್ಗೆನೇ ನಾವು ತಿಳ್ಕೊಬೇಕು ಅಂದರೆ ಯಾರನ್ನಾರು ಕೇಳಿ ತಿಳ್ಕೊಬೇಕಾಗುತ್ತೆ. ನಾವು ಇವಾಗ ಮೇಲೆ ಕ್ಯೂ ನಿಂತ್ಕೊಳ್ಳೋಕ್ಕೆ ಮೇಲೆ ಬಂದ್ವಿ. ಅಂದರೆ ಮೇಲೆ ಹತ್ತಿ ಅದ್ರ ಕೆಳಗಡೆ ನೋಡಿ ಎಷ್ಟು ಜನ ಇದ್ದಾರೆ, ಎಲ್ಲಿಂದ ಜನ ಬರ್ತಾರಂತ ಅದಕ್ಕೆ ನಾನು ಹೇಳಿದ್ದು. ನೋಡಿ ಕೆಳಗಡೆ ನೋಡಿದ್ರು ಅಲ್ಲಿ ಅಷ್ಟೇ ಜನ, ಮೇಲ್ಗಡೆ ಇಲ್ಲಿ ಬಂದ್ವಿ, ಇಲ್ಲೂ ಕೂಡ ಅಷ್ಟೇ ಜನ. ದೇವಸ್ಥಾನದ ಮೇಲ್ಭಾಗ ನೋಡಿ ಎಷ್ಟು ಜನ, ಕಳಸ ಅಂತ ಇರುತ್ತಲ್ಲ ದೇವಸ್ಥಾನದ ಕಳಸ ಗೋಪುರ ಎಷ್ಟು ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಪೇಂಟಿಂಗ್ ಎಲ್ಲ, ಖುಷಿ ಆಯ್ತು ಅದನ್ನು ನೋಡಿಬಿಟ್ಟು.
ನಾನು ಫಸ್ಟ್ ಟೈಮ್ ಬಂದವಾಗ ಸುಮಾರು ಈಗ ಒಂದು 20 ವರ್ಷದ ಹಿಂದೆ ಹೋಗಿದ್ದೆ ಅಲ್ಲಿಗೆ. ಆವಾಗ ಈ ಥರ ಕ್ಯೂ ನಿಂತ್ಕೊಳ್ಳೋದು ಏನೂ ಇರಲಿಲ್ಲ. ಡೈರೆಕ್ಟಾಗಿ ಹೋಗಿ ಎಲ್ಲ ದೇವಸ್ಥಾನ, ನಮ್ಮ ಊರುಗಳು ದೇವಸ್ಥಾನಕ್ಕೆ ಹೋಗ್ತೀವಲ್ಲ ಹಾಗೆ ಡೈರೆಕ್ಟಾಗಿ ಹೋಗಿ ನೋಡ್ಕೊಂಬಂದಿದ್ವಿ. ತುಂಬ ಚೆನ್ನಾಗಿತ್ತು. ಇವಾಗ ನಾನು ಸಾಧ್ಯವಾದಷ್ಟು ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ಆದರೆ ದೇವ್ರು ಮಾತ್ರ ದೇವ್ರ ಹತ್ತಿರ ಕರ್ಕೊಂಡೋಗ್ಬಿಡ್ತಾರೆ, ಕಳಿಸ್ತಾರೆ. ಆದರೆ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ನೋಡಿ ಎಷ್ಟು ಕ್ಯೂ ನಿಂತಾರೆ ಜನ, ತುಂಬ ಜನ ಇದ್ದರು. ಬರ್ತಾ ಬರ್ತಾ ಇದ್ದು ನಾವು ಬೇಗ ಹೋಗಿದ್ದೀವಿ, 8 ಗಂಟೆಗೆ ಹೋಗಿದ್ದೀವಿ. ಮತ್ತು ಆದ್ರೂ ಅಷ್ಟು ಜನ ನೋಡಿರಿ ಎಷ್ಟು ಜನ ಅಂತ. 8 ಗಂಟೆಗೆ ಹೋದ್ರೂ ಕೂಡ ಅಷ್ಟು ಜನ ಇದ್ದಾರೆ. ನಾನು ಅಲ್ಲೇನು ಮಾತಾಡಲಿಲ್ಲ, ಸುಮ್ಮನೆ ವೀಡಿಯೋ ಮಾಡಿಕೊಂಡೆ. ಇದು ದೇವಸ್ಥಾನದ ಒಳಗಡೆ ಬಂದ್ವಿ ನಾವು, ಬರ್ತಾ ಇದ್ದೀವಿ. ಅಲ್ಲಿವರೆಗೆ ಕ್ಯೂ ಇದ್ದೇ, ಅದು ನಿಂತ್ಕೊಂಡಿದ್ವಲ್ಲ ಅಲ್ಲೇ ಹಾಗೆ ವೀಡಿಯೋ ಮಾಡ್ತಾ ಇದ್ದೀನಿ ನಾನು. ಇದು ಎಂಟ್ರೆನ್ಸು, ಇಲ್ಲಿ ಕಾಣಿಸ್ತಿದೆಯಲ್ಲ ಗೇಟು, ಅಲ್ಲಿಂದ ಡೈರೆಕ್ಟ್ ಬಿಡ್ತಿದ್ರು ಆವಾಗ, ನಾನು ಗೊತ್ತಿರೋ ಹಾಗೆ. ಇವಾಗ ನನಗೆ ಈ ಸಲ ಹೋದವಾಗ ಮಾತ್ರ ಈ ಥರ ಇತ್ತು, ಕ್ಯೂ ಅಲ್ಲಿ ಹೋಗಬೇಕಿತ್ತು ಸರದಿ ಪ್ರಕಾರ. ನೋಡಿ ನಮ್ಮ ಗ್ರೂಪ್ ಎಲ್ಲ ಹೋಗ್ತಾ ಇದ್ದಾರೆ ಮುಂದೆ ಮುಂದೆ. ಎಲ್ಲಿವರೆಗೆ ವೀಡಿಯೋ ಮಾಡ್ಕೊಳ್ಳೋಕೆ ಅವಕಾಶ ಇದೆ ಅಲ್ಲಿವರೆಗೆ ಮಾತ್ರ ನಾನು ವೀಡಿಯೋ ಮಾಡ್ಕೊಳ್ತೀನಿ. ವೀಡಿಯೋ ಎಲ್ಲಿವರೆಗೆ ಮಾಡಬಾರ್ದು ಅಂತ ಇರುತ್ತಲ್ಲ ಅಲ್ಲಿ ನಾನು ಮಾಡೋದಿಲ್ಲ. ನೋಡಿ ಇದು ಇಲ್ಲಿ ನಾನು ಸ್ವಲ್ಪ ಮಾಡಿಕೊಂಡೆ. ನೋಡಿ ಬೆಳ್ಳಿಯಿಂದ ಆಮೆ ಮಾಡಿದ್ದಾರೆ, ಬೆಳ್ಳಿದು. ದೇವರ ಮುಂದೆ ಇದೆ ಅದು. ಹಾಗೆ ಇದು ಪದ್ಮತೀರ್ಥ ಅಂತ ಮೆಟ್ಲು ಮೆಟ್ಲು ನೋಡಿ ಇದೆ, ಆ ಥರ ತೀರ್ಥ ಅದು. ಯಾರು ಹೋಗಬಾರ್ದು ಅಂತ ಫುಲ್ ಕ್ಲೋಸ್ ಮಾಡಿದ್ದಾರೆ ಪದ್ಮತೀರ್ಥ ಅಂತ. ದೇವಸ್ಥಾನದ ಹೊರಗಡೆ ಬಂದ್ವಿ ನಾವು ಇವಾಗ ದೇವ್ರ ದರ್ಶನ ಮಾಡಿ. ಈ ಹೊರಗಡೆ ದೇವಸ್ಥಾನದ ಎಡಭಾಗದಲ್ಲಿ ಪದ್ಮತೀರ್ಥ ಇದೆ. ನಾವೀಗ ಎಡಭಾಗದಿಂದ ಬಲಭಾಗಕ್ಕೆ ಹೋಗ್ತಿದ್ದೀವಿ ಅನಿಸುತ್ತೆ, ಹೌದಲ್ವಾ? ದೇವರಿಗೆ ಹೌದೌದು, ಎಡಭಾಗದಿಂದ ಬಲಭಾಗಕ್ಕೆ ಬರ್ತಿದ್ದೀವಿ ಅನಿಸುತ್ತೆ, ನನಗೇನು ಗೊತ್ತಾಗ್ತಾ ಇಲ್ಲ. ಹೌದೌದು. ಆಮೇಲೆ ನೋಡಿ ಇಲ್ಲಿ ಬಲಗಡೆ ನಮ್ಮ ಎಡಕ್ಕಿಂದ ಹೋಗಿ ನಮ್ಮ ಬಲಕ್ಕೆ ಬರ್ತಾ ಇದ್ದೀವಿ ಇವಾಗ. ಇಲ್ಲಿ ಮತ್ತೆ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ಕೂತ್ಕೊಂಡು ನಾವು ಇವಾಗ ಫೋಟೋ ಎಲ್ಲ ತೆಕ್ಕೊಂಡು, ಗ್ರೂಪ್ ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದ್ವಿ. ಇನ್ನು ಇಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಎಲ್ಲ ಜನ ನಿಂತ್ಕೊಂಡು ಫೋಟೋ ತೆಕ್ಕೊಳ್ಳೋದು ಅಥವಾ ಕೂತ್ಕೊಳ್ಳೋದು ಹೀಗಿರ್ತಾರೆ ನೋಡಿ. ಇದು ದೇವ್ರ ಎದುರುಗಡೆ ಎಷ್ಟು ಚೆನ್ನಾಗಿದೆ. ಅದು ಯಾರೋ ಒಬ್ಬರು ಫೋಟೋ ತೆಕ್ಕೊತ ಇದ್ದರು. ಇದು ಒಂದು ಅಮ್ಮನವ್ರ ದೇವಸ್ಥಾನ, ಇದು ಈಶ್ವರ ದೇವಸ್ಥಾನ. ಅಲ್ಲೇ ಪಕ್ಕ ಪಕ್ಕಕ್ಕೆ ಇರ್ತಾವಲ್ಲ ದೇವಸ್ಥಾನದ ಒಳಗಡೆನೆಯ. ಬನಶಂಕರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ದೇವಸ್ಥಾನದ ಹೊರಗಡೆ ಬಂದ್ವಿ ನಾವು. ಅದಕ್ಕೆ ಈ ಕಡೆ ಪುಟ್ಟ ಪುಟ್ಟ ದೇವಸ್ಥಾನ ಇದೆಯಲ್ಲ ಅದನ್ನೆಲ್ಲ ತೋರಿಸ್ತಾ ಇದ್ದೆ. ಪುಟ್ಟ ಪುಟ್ಟ ಗುಡಿ ಎಲ್ಲ ಇತ್ತಲ್ಲ, ಇದು ದೇವಸ್ಥಾನದ ಒಳಗಡೆನೆ. ಮತ್ತೊಂದು ನಾನು ಇಲ್ಲಿ ಕ್ಲಿಪ್ ಹಾಕ್ತಿದ್ದೀನಿ ನಿಮಗೆ, ಇದನ್ನು ಸೇರಿಸಿರ್ಲಿಲ್ಲ. ಹಾಗೆ ಹೊರಗೆ ಬಂದ್ವಿ, ನಮಸ್ಕಾರ ಎಲ್ಲ ಮಾಡಿಕೊಂಡು. ಇಲ್ಲಿ ಒಂದು ಅಜ್ಜಿ, ಅಜ್ಜಿ ಅಂದರೆ ತುಂಬ ಜನ ಅಲ್ಲಿ ಏನು ಮಾಡ್ತಾರೆ ಅಂದರೆ ಮನೆಯಿಂದ ರೊಟ್ಟಿ ಪಲ್ಯ, ಕಾಳು ಪಲ್ಯಗಳು, ಚಟ್ನಿ ಪುಡಿ, ಮೊಸರು ಎಲ್ಲ ತಂದಿರ್ತಾರೆ. ತಂದು ಸೇಲ್ ಮಾಡ್ತಾರೆ. ಬರ್ರವ್ವ ಊಟ ಮಾಡಿರಿ, ಅವ್ರಿಗೊಂದು ವ್ಯಾಪಾರ ಆಗಲಿ. ನಾನಂದೆ ಇಲ್ಲೇ ಹೋಗೋಣ ಬರ್ರಿ, ಅಜ್ಜಿ ಚೆನ್ನಾಗಿ ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ತಂದಿದ್ದಾರೆ, ಎಲ್ಲರೂ ಸೇರ್ಕೊಂಡು ಇಲ್ಲೇ ತಿನ್ನೋಣ ಅಂತ ಬಿಟ್ಟು ಆಯಿತು ಅಂತ ಎಲ್ಲ ನಮ್ಮ ಕಡೆಯವರು ನಮ್ಮ ಅಜ್ಜಿ ಹತ್ರನೇ ತೊಗೊಂಡು ತಿಂದ್ವಿ. ಆಮೇಲೆ ತುಂಬ ಜನ ಮಾಡ್ಕೊಬಂದ್ವಿ, ನಮ್ಮ ಹತ್ರನೂ ತಿನ್ನಿರಿ, ನಮ್ಮ ಹತ್ರ ತೊಗೊಳ್ರಿ ಅಂತ. ನಾವು ಯಾರ ಹತ್ರ ಅಂತ ತೊಗೊಳ್, ನಾವು ಒಬ್ಬರ ಹತ್ರ ಅಜ್ಜಿ ಹತ್ರನೇ ಎಲ್ಲರೂ ವ್ಯಾಪಾರ ಮಾಡಿದ್ವಿ. ಆಮೇಲೆ ಇವರು ಬೇಜಾರಾಗ್ತಾರೆ.